ಮಾಜಿ ಮುಖ್ಯಮಂತ್ರಿ, ಬಿಜೆಪಿಯ ಮಿತ್ರ ಪಕ್ಷದ ನಾಯಕ hd kumaraswamy ಅವರ ಮೇಲೆ ಇವತ್ತು ಕಾಂಗ್ರೆಸ್ ಅತ್ಯಂತ ತೀಕ್ಷ್ಣವಾದಂತಹ ಪ್ರಖರವಾದಂತಹ ಟ್ವೀಟ್ ಅನ್ನ ಮಾಡಿದೆ. RSS ಜೊತೆಗೆ ನಂಟಿನ ಬಗ್ಗೆ ಕುಮಾರಸ್ವಾಮಿ ಅವರು ಈ ಹಿಂದೆ ಚುನಾವ್ ವಿಧಾನಸಭೆ ಚುನಾವಣೆಗೂ ಮೊದಲು ಏನು ಹೇಳಿಕೆಯನ್ನು ಕೊಟ್ಟಿದ್ರು, ವಿಶ್ವ ಹಿಂದೂ ಪರಿಷತ್ತಿನ ಬಗ್ಗೆ ಏನು ಹೇಳಿಕೆಯನ್ನು ಕೊಟ್ಟಿದ್ರು, ಬಜರಂಗ ದಳದ ಬಗ್ಗೆ ಏನು ಹೇಳಿಕೆಯನ್ನು ಕೊಟ್ಟಿದ್ರು, ಇವೆಲ್ಲವನ್ನ ಉಲ್ಲೇಖ ಮಾಡಿ ಕುಮಾರಸ್ವಾಮಿ ಅವರಿಗೆ ಇವತ್ತು ಕಾಂಗ್ರೆಸ್ ಮೊಟಕಿದೆ. ಸಂಘಿಗಳ ಕಣ್ಮಣಿಯಾಗಲು ಹೊರಟಿರುವ ಮಿಣಿಮಿಣಿ ಕುಮಾರಣ್ಣನವರಿಗೆ ಪಾಕಿಸ್ತಾನದ ಮೇಲೆ ಪ್ರೇಮ ಉಕ್ಕಿ ಹರಿತಾ ಇದೆ. ಬಿಜೆಪಿಗರ ಜೀನ್ ಪಾಕಿಸ್ತಾನದ್ದು ಎಂದು ಕುಮಾರಸ್ವಾಮಿ ಅವರೇ ಹೇಳಿದ್ದರು. ಈಗ ಅದೇ ಪಾಕಿಸ್ತಾನದ ಜೀನ್ನವರ ಜೊತೆಗೆ ಕೂಡಿಕೆ ಮಾಡಿಕೊಂಡಿದ್ದಾರೆ ಎಂದರೆ ಪಾಕಿಸ್ತಾನದ ಮೇಲೆ ಪ್ರೇಮ ಮೂಡಿದೆ ಎಂದರ್ಥ. ಈ ಪಾಕ್ ಜೀನಿನವರೊಂದಿಗಿನ ಪ್ರೇಮ ಮೂಡಿದ್ದರಿಂದಲೇ ಕುಮಾರಸ್ವಾಮಿ ಅವರಿಗೆ ರಾಷ್ಟ್ರಧ್ವಜದ ಮೇಲೆ ದ್ವೇಷ ಮೂಡಿದೆ. ಯಾಕೆ ರಾಷ್ಟ್ರಧ್ವಜ ತ್ರಿವರ್ಣ ಧ್ವಜದ ಮೇಲೆ ಕುಮಾರಸ್ವಾಮಿ ಅವರಿಗೆ ದ್ವೇಷ ಮೂಡಿದೆ ಅಂತ ಹೇಳಿದ್ರೆ, ಪಾಕಿಸ್ತಾನದ ಜೀನ್ನವರೊಂದಿಗೆ ಕುಮಾರಸ್ವಾಮಿ ಅವರು ಕೂಡಿಕೆಯನ್ನ ಮಾಡಿಕೊಂಡಿದ್ದಾರೆ, ಆ ಕಾರಣಕ್ಕೋಸ್ಕರ ಅಂತೇಳಿ ಕಾಂಗ್ರೆಸ್ ಮೊಟಕಿರುವಂತದ್ದು. ಅದಕ್ಕೆ ಒಂದು ಟ್ವೀಟ್ ಅನ್ನು ಉಲ್ಲೇಖ ಮಾಡಿದ್ದಾರೆ ಅವರು. ಕುಮಾರಸ್ವಾಮಿ ಅವರು ಈ ಹಿಂದೆ ಮಂಗಳೂರು ಮಂಗಳೂರು ಏರ್ಪೋರ್ಟ್ ನಲ್ಲಿ ಬಾಂಬ್ ಇದೆ ಅಂತ ಹೇಳಿ ಹುಸಿ ಬಾಂಬ್ ಕರೆ ಮಾಡಿ ಎಲ್ಲ ದೊಡ್ಡ ಇಶ್ಯೂ ಆಯ್ತಲ್ಲ, ಆ ಸಂದರ್ಭದಲ್ಲಿ ಮಿಣಿ ಮಿಣಿ ಪೌಡರ್ ಅಂತ ಕುಮಾರಸ್ವಾಮಿ ಅವರು ಕೊಟ್ಟಂತ ಒಂದು ಸ್ಟೇಟ್ಮೆಂಟ್ ಅನ್ನು ಉಲ್ಲೇಖ ಮಾಡಿ ಬಿಜೆಪಿ ಅವರು ಕುಮಾರಸ್ವಾಮಿ ಅವರ ಮೇಲೆ ಮುಗಿಬಿದ್ದಿದ್ರು. ಆಗ ಕುಮಾರಸ್ವಾಮಿ ಅವರು ಒಂದು ಟ್ವೀಟ್ ಅನ್ನು ಮಾಡ್ತಾರೆ. ಗ್ರಾಮೀಣ ಕನ್ನಡದಲ್ಲಿ ಹೊಳೆಯುವ ಪದಾರ್ಥಕ್ಕೆ ಮಿಣಿಮಿಣಿ ಎಂದು ಕರೆಯಲಾಗುತ್ತದೆ, ಅದು ಶುದ್ಧ ಕನ್ನಡ ಗ್ರಾಮೀಣ ಪದ, ಅದನ್ನೇ ಅಪಮಾನಕ್ಕೆ ಬಳಸಿಕೊಳ್ಳಲಾಗುತ್ತಿದೆ ಎಂದರೆ ಅದು ಕನ್ನಡಕ್ಕೆ, ಗ್ರಾಮೀಣ ಕರ್ನಾಟಕಕ್ಕೆ ಮಾಡಿದ ಅವಮಾನ. ಎಷ್ಟೇ ಆಗಲಿ ಬಿಜೆಪಿಗರ ಜೀನ್ ಪಾಕಿಸ್ತಾನದಲ್ಲವೇ, ಅದಕ್ಕೆ ಅವರಿಗೆ ಕನ್ನಡ ಪದಗಳು ತಾತ್ಸಾರ ಅಂತೇಳಿ ಕುಮಾರಸ್ವಾಮಿ ಅವರು ಆಗ ಟ್ವೀಟ್ ಅನ್ನ ಮಾಡಿರ್ತಾರೆ. ಸೊ ಅದನ್ನು ಉಲ್ಲೇಖಿಸಿ ಕಾಂಗ್ರೆಸ್ ಟ್ವೀಟ್ ಅನ್ನ ಮಾಡಿದೆ. ಇದರ ಜೊತೆಗೆ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅನ್ನು ಟ್ವೀಟ್ ಮಾಡಿದೆ. RSS ನ ಕಳ್ಳಾಟವನ್ನ ಬಯಲಿಗಿಟ್ಟಿದ್ದ hd kumaraswamy ಅವರೇ ಈಗ ಅದೇ RSS ನ ಗೇಟ್ ಕೀಪರ್ ಕೆಲಸಕ್ಕೆ ಸೇರಿದ್ದೀರಿ. ಅವಕಾಶವಾದಿಯಾದ ತಮ್ಮ ಬಾಯಲ್ಲಿ ಅದೆಷ್ಟು ನಾಲಿಗೆಗಳಿವೆ? ನಿಮ್ಮ ಮೇಕಪ್ ಕಿಟ್ನಲ್ಲಿ ಹಸಿರು, ಕೇಸರಿ ಸೇರಿದಂತೆ ಇನ್ನೆಷ್ಟು ಬಣ್ಣಗಳಿವೆ? ಜಾತ್ಯತೀತ ನಾಟಕ, ವಿಕ್ಸ್ ಡಬ್ಬಿ ನಾಟಕ, ಮುಸ್ಲಿಂ ಟೋಪಿಯ ನಾಟಕದ ನಂತರ ಈಗ ಕೇಸರಿ ಶಾಲಿನ ನಾಟಕ ಶುರು ಮಾಡಿದ್ದೀರಿ. ಆದಷ್ಟು ಬೇಗ ಹೊಸ ನಾಟಕವೂ, ಅಂದ್ರೆ ಹೊಸ ನಾಟಕ ಅಂದ್ರೆ ಕೇಸರಿ ಶೋನ ನಾಟಕವು ಫ್ಲಾಪ್ ಶೋ ಆಗ್ಲಿದೆ. ಫ್ಲಾಪ್ ಶೋ ಆಗ್ಲಿದೆ ಅಂತ ಹೇಳಿದ್ರೆ ಎಲೆಕ್ಷನ್ ನಲ್ಲಿ ನಿಮಗೆ ಬೆನಿಫಿಟ್ ಆಗಲ್ಲ ಅಂತ, ಜೆ ಡಿ ಎಸ್ ನಿರ್ನಾಮವಾಗಲಿದೆ ಅಂತೇಳಿ. ಸೊ ಈ ಟ್ವೀಟ್ಗೆ ಕಾಂಗ್ರೆಸ್ನವರು ಬಳಸಿಕೊಂಡಿದ್ದು ಯಾವ್ದು ಅಂತ ಹೇಳಿದ್ರೆ, ಅಕ್ಟೋಬರ್ ಏಳು ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಕುಮಾರಸ್ವಾಮಿ ಅವರು ಒಂದು ಟ್ವೀಟ್ ಅನ್ನ ಮಾಡ್ತಾರೆ. ರೈತ ಕಾರ್ಮಿಕರಿಗೆ, ರೈತರು ಮತ್ತೆ ಕಾರ್ಮಿಕರಿಗೆ RSS ಮಾಡಿದ್ದೇನು? ಅನೇಕ ತಿಂಗಳಿಂದ ರೈತರು ಹೋರಾಟ ನಡೆಸ್ತಾ ಇದ್ದಾರೆ. ಉತ್ತರ ಪ್ರದೇಶದಲ್ಲಿ ಅನ್ನದಾತರ ಮೇಲೆ ವಾಹನ ಹತ್ತಿಸಿ ಕೊಲ್ಲಲಾಗಿದೆ. ಈ ಬಗ್ಗೆ RSS ನ ಮೌನ ಯಾಕೆ? ಕೊರೋನಾ ಸಂಕಷ್ಟದ ಸಮಯದಲ್ಲಿ ಯಾರ ಜೇಬುಗಳು ತುಂಬುತ್ತಿವೆ ಎಂಬುದು ದೇಶಕ್ಕೆ ಗೊತ್ತಿದೆ. ಸೇವೆ, ಸ್ವದೇಶಿ ತತ್ವಗಳು RSS ಅಲಂಕಾರಕ್ಕೆ ಮಾತ್ರ ಅಂತೇಳಿ ಕುಮಾರಸ್ವಾಮಿ ಅವರು ಎರಡ್ ಸಾವಿರದ ಇಪ್ಪತ್ತ ಒಂದರ ಅವಧಿಯಲ್ಲಿ ಅಕ್ಟೋಬರ್ನಲ್ಲಿ ಟ್ವೀಟ್ ಅನ್ನ ಮಾಡ್ತಾರೆ. ಇನ್ನೊಂದು ಕಾಂಗ್ರೆಸ್ ಇವತ್ತು ಟ್ವೀಟ್ ಅನ್ನ ಮಾಡಿದೆ, ಅದೇ ಟ್ವೀಟ್ ಅನ್ನ ಉಲ್ಲೇಖ ಮಾಡಿ ಅಕ್ಟೋಬರ್ ಏಳು ಎರಡ್ ಸಾವಿರದ ಇಪ್ಪತ್ತೊಂದರ ಕುಮಾರಸ್ವಾಮಿ ಅವರ ಟ್ವೀಟ್ ಅನ್ನ ಉಲ್ಲೇಖ ಮಾಡಿ, ಬಣ್ಣ ಬದಲಿಸುವುದರಲ್ಲಿ ಕುಮಾರಸ್ವಾಮಿ ಹಾಗೂ ಗೋಸುಂಬೆಯ ನಡುವೆ ಸ್ಪರ್ಧೆಯನ್ನ ಏರ್ಪಡಿಸಿದ್ರೆ ಕುಮಾರಸ್ವಾಮಿ ಅವರ ಗೆಲ್ತಾರೆ ಅಂತ. ಬಣ್ಣ ಬದಲಿಸುವುದರಲ್ಲಿ ಕುಮಾರಸ್ವಾಮಿ ಅವರಷ್ಟು ನಿಷ್ಣಾತರು ಬೇರೆ ಯಾರೂ ಇಲ್ಲ. ಅಂದು ಆರ್ ಎಸ್ ಎಸ್ ನ ಆಳ ಅಗಲದ ಬಗ್ಗೆ ಮಾತನಾಡಿದ್ದ ಕುಮಾರಣ್ಣ ಇಂದು ಚಡ್ಡಿ ತೊಟ್ಟಿರುವುದನ್ನ ಬಿಜೆಪಿ ಹೇಗೆ ಸಹಿಸುತ್ತದೆ? ಬಿಜೆಪಿ ನಾಯಕರ ಮನೆ ಬಾಗಿಲಿಗೆ ಹೋಗಿ ತಮ್ಮ ಪುತ್ರನನ್ನ ಕರೆದುಕೊಂಡು ಅಲೆಯುತ್ತಿರುವ ಕುಮಾರಣ್ಣನವರಿಗೆ ತಮ್ಮ ಪಕ್ಷದ ಕಾರ್ಯಕರ್ತರು ನೆನಪಾಗಲಿಲ್ಲವೇ ಅಂತೇಳಿ ಕುಮಾರಸ್ವಾಮಿ ಅವರನ್ನ ಕಾಂಗ್ರೆಸ್ ಮಟ್ಟಕ್ಕಿರುವಂಥದ್ದು. ಮೂರು ಪ್ರಮುಖ ಟ್ವೀಟ್ಗಳು. ಕುಮಾರಸ್ವಾಮಿ ಅವರ ಸೈದ್ಧಾಂತಿಕ ಪಲ್ಲಾಟ ಇದೆಯಲ್ಲ, ಕುಮಾರಸ್ವಾಮಿ ಅವರ ಇಮೇಜ್ ಅನ್ನ ದೊಡ್ಡ ಮಟ್ಟದಲ್ಲಿ ಡ್ಯಾಮೇಜ್ ಮಾಡ್ತಾ ಇದೆ, ದೊಡ್ಡ ಮಟ್ಟದಲ್ಲಿ. ಅದರ ಜೊತೆಗೆ ಕುಮಾರಸ್ವಾಮಿ ಅವರ ಇಮೇಜ್ ಎಷ್ಟು ಡ್ಯಾಮೇಜ್ ಆಗುತ್ತೋ ಅಷ್ಟೇ ಡ್ಯಾಮೇಜ್ ಜೆ ಡಿ ಎಸ್ ಆಗುತ್ತೆ. ಎಷ್ಟು ಕುಮಾರಸ್ವಾಮಿ ಅವರು ಅವರ ಸೈದ್ಧಾಂತಿಕ ಅಧಪತನವನ್ನ ಕಾಣ್ತಾರೋ ಅಷ್ಟೇ ಹೊಡೆತ ಜೆ ಡಿ ಎಸ್. ಕುಮಾರಸ್ವಾಮಿ ಅವರು ಈ ಹಿಂದೆ ಮಾಡಿದಂತಹ ಟ್ವೀಟ್ಗಳು, ಈ ಹಿಂದೆ ಅಂತ ಹೇಳಿದ್ರೆ ಏನು ಹತ್ತಿಪ್ಪತ್ತು ವರ್ಷಗಳ ಹಿಂದೆ ಕುಮಾರಸ್ವಾಮಿ ಅವರು ಮಾತಾಡಿದ್ದಂತಲ್ಲ, ಮೊನ್ನೆ ಮೊನ್ನೆ ಎರಡು ಮೂರು ವರ್ಷದ ಹಿಂದೆ, ಲಾಸ್ಟ್ ಇಯರ್ ಎಲೆಕ್ಷನ್ ಅವರಿಗೆ ಒಂದು ವರ್ಷದ ಹಿಂದೆ ಕುಮಾರಸ್ವಾಮಿ ಅವರು ಮಾಡಿದಂತಹ ಟ್ವೀಟ್ಗಳು, ಕೊಟ್ಟಂತಹ ಹೇಳಿಕೆಗಳು, ಮಾಡಿದಂತಹ ಭಾಷಣಗಳು ಕುಮಾರಸ್ವಾಮಿ ಅವರನ್ನು ಗೋಸುಂಬೆಗೆ ಹೋಲಿಕೆ ಮಾಡಿದ್ದಾರೆ. ಬಣ್ಣ ಬದಲಿಸುವುದರಲ್ಲಿ ಕಾಂಪಿಟಿಷನ್ಗೆ ಇಟ್ಬಿಟ್ರೆ ಗೋಸುಂಬೆಯನ್ನ ಸೋಲಿಸಿ ಕುಮಾರಸ್ವಾಮಿ ಅವರು ವಿನ್ ಆಗ್ತಾರೆ ಅಂತೇಳಿ ಕಾಂಗ್ರೆಸ್ ಹೇಳಿದೆ. ಅತ್ಯಂತ ತೀಕ್ಷ್ಣವಾದಂತಹ ಟ್ವೀಟ್ಗಳು.